ಬೆಂಗಳೂರು ರೀಚ್ ಆಗಿದೆ. 7:15ಗೆ ನಾಗಮಂಗಲದಿಂದ ಪೊಲೀಸ್ ಅಧಿಕಾರಿಗಳಿರ್ಬೋದು ಅಥವಾ ಸ್ಥಳೀಯ ಮುಖಂಡರುಗಳು ಫೋನ್ ಬಂತು ನನಗೆ. ಬಹುಶಃ ನನಗೂ ಒಂಥರ ಶಾಕ್ ಆಯಿತು. ನಾಗಮಂಗಲದಲ್ಲಿ ಕಳೆದ 30-40 ವರ್ಷದಲ್ಲಿ, ಸೊ ಹಿಂದೆ ನಾಗಮಂಗಲದಲ್ಲೂ ಒಂದು ಹಿಂದೂ ಮುಸ್ಲಿಂ ಗಲಾಟೆ ಆಗಿದೆ. ಇಲಾಖೆಯವರು ಮಾಡುವ ಪ್ರಯತ್ನಕ್ಕಿಂತ ಸ್ಥಳೀಯ ಮುಸ್ಲಿಮ್ಸು ಮತ್ತು ಹಿಂದೂಗಳೇ ಅನೇಕ ಬಾರಿ ಸಣ್ಣ ಪುಟ್ಟ ಇನ್ಸಿಡೆಂಟ್ಗಳು ಬಂದಾಗ ಇಬ್ಬರೂ ನಮ್ಮ ಜೊತೆ ಮಾತನಾಡಿರ್ತಕ್ಕಂಥ ನಿದರ್ಶನಗಳಿದ್ದಾವೆ. ಸರ್, ಒಂದು ಸ್ವಲ್ಪ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿ, ಇಂಥ ಸನ್ನಿವೇಶ ಇದೆ, ಇದನ್ನು ಸ್ವಲ್ಪ ಕಂಟ್ರೋಲ್ ಮಾಡಿ ಅಂತ ಮುಸ್ಲಿಮ್ಸು ಹೇಳಿದ್ದಾರೆ, ಹಿಂದೂಗಳು ಸಹ ನಮ್ಮ ಹಿಂದೂಗಳೇ ಹೇಳಿರ್ತಕ್ಕಂಥದ್ದು ನಾನು ನೋಡಿ. ಹಾಗಾಗಿ ಬಹುಶಃ ಇಲ್ಲಿವರೆಗೆ ಯಾವುದೇ ಇನ್ಸಿಡೆಂಟ್ ಆಗ್ದಂಗೆ ಇಲ್ಲಿವರೆಗೆ ಭಾಳ ಪೀಸ್ಫುಲ್ಲಾಗಿ ನಾಗಮಂಗಲದಲ್ಲಿ ಈ ಹಿಂದೂ ಮುಸ್ಲಿಂ ಗಲಾಟೆ ಏನೋ ಇನ್ಸಿಡೆಂಟನ್ನು ಆಗಿದೆ.
ಏ ಬವ್ವ ಯಾರಿದು? ಚಿನ್ನ.
ನಿನ್ನೆ ದುರಾದೃಷ್ಟ ಆಗಬಾರ್ದಾಗಿತ್ತು. ಈಗ ಮೊನ್ನೆ ಮಂಗಳೂರಿನಲ್ಲಿ ಎಲ್ಲರೂ ಸೇರಿ ಗಣಪತಿ ಉತ್ಸವ ಮಾಡಿದ್ದಾರೆ. ಸೊ ಆ ಥರದ್ದು ಎಲ್ಲ ಕಡೆ ಆದಾಗ ಮಾತ್ರ. ಬಟ್ ಇಲ್ಲಿ ನೆನ್ನೆ ಆಗಬಾರ್ದಾಗಿತ್ತು ಇನ್ಸಿಡೆಂಟ್, ದುರಾದೃಷ್ಟ ಆಗಿದೆ. ಬಟ್ ತಕ್ಷಣ ಬಹುಶಃ 9 ಗಂಟೆಗೆ ಸೀರಿಯಸ್ ಆಗಿ ಸ್ವಲ್ಪ ವಿಕೋಪಕ್ಕೆ ಹೋಗಿದೆ. ಒಂದು 2 ಅವರ್ಸ್ ಒಳಗಡೆ DC ಅವರು, SP ಅವರು, ನಮ್ಮ ಮೈಸೂರಿನ IG ಮತ್ತು ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಒಟ್ಟಿಗೆ ಗ್ಯಾದರ್ ಆಗಿ ಸೊ ಏನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯನೋ ಡ್ಯಾಮೇಜನ್ನು ಅಷ್ಟನ್ನು ಮಾಡಿದ್ದಾರೆ. ಆದರೂ ಸಹ ಸಾಕಷ್ಟು ಡ್ಯಾಮೇಜ್.